Hi, hello, good morning, welcome back to my channel. Non Deepika Gowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಅಂದ್ರೆ, ಹೊಸ ಯೂಟ್ಯೂಬರ್ಸ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರ್ತಾರೆ, ಆದ್ರೆ ಅನ್ಸಬ್ಸ್ಕ್ರೈಬ್ ಕೂಡ ಆಗ್ತಾರೆ. ಏನಕ್ಕೆ ಈ ತರ ಆಗ್ತಾರೆ ಅನ್ನೋ ವಿಚಾರನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಕೂಡ ಹೊಸ ಯೂಟ್ಯೂಬರ್ಸೇ, ನನ್ಗೂ ಆ ಎಕ್ಸ್ಪೀರಿಯನ್ಸ್ ತುಂಬಾ ಆಗಿದೆ. ಅದಕ್ಕೋಸ್ಕರ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರು ಕೂಡ ನನ್ ಬಗ್ಗೆ ತಪ್ಪಾಗಿ ತಿಳ್ಕೊಬಾರ್ದು, ಇವಳಿಗೆ ಸಬ್ಸ್ಕ್ರೈಬರ್ ಇಲ್ಲ, ಇವಳು ಏನಪ್ಪಾ ನನಗೆ ಗೈಡ್ ಮಾಡ್ತಾಳೆ, ನಮಗ್ ಗೈಡ್ ಮಾಡ್ತಾಳೆ ಅಂತ ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ. ನನ್ಗಾಗಿರೋ ಅಂತ ಎಕ್ಸ್ಪೀರಿಯನ್ಸ್ ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಹೊಸ ಯೂಟ್ಯೂಬರ್, ನನಗೆ ಸಬ್ಸ್ಕ್ರೈಬ್ ಆಗೋರು ಈವ್ನಿಂಗ್ ಸಬ್ಸ್ಕ್ರೈಬ್ ಆದ್ರೆ ಮಾರ್ನಿಂಗ್ ನೋಡೋಷ್ಟ್ರಲ್ಲಿ ಅನ್ಸಬ್ಸ್ಕ್ರೈಬ್ ಆಗ್ಬಿಟ್ಟಿರೋರು. ಏನಕ್ಕೆ ಈ ತರ ಆಗ್ತಾ ಇದ್ದಾರೆ, ನನ್ನಿಂದ ಏನಾಗಿದೆ ತಪ್ಪು ಅಂತ ನಾನು ಡೀಪ್ ಇನ್ಸೈಡ್ ಅದ್ರ ಬಗ್ಗೆ ಆಳವಾಗಿ ಕುತ್ಕೊಂಡು ಯೋಚನೆ ಮಾಡಿ ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಾಗ ನನಗೆ ಏನೆಲ್ಲ ಗೊತ್ತಾಯ್ತು. ಈಗ ನನ್ಗೆ ಸಬ್ಸ್ಕ್ರೈಬ್ ಆದ್ರೂ ಕೂಡ ಯಾರು ಕೂಡ ಅನ್ಸಬ್ಸ್ಕ್ರೈಬ್ ಆಗಲ್ಲ. ಅದು ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಆಗದೇನೆ ಇರೋ ರೀತಿ ಯಾವ ರೀತಿ ನಮ್ಮ ಚಾನೆಲ್ನ ನಾವು ನೋಡ್ಕೊಳ್ಬೇಕು, ಏನಕ್ಕೋಸ್ಕರ ಅನ್ಸಬ್ಸ್ಕ್ರೈಬ್ ಆಗ್ತಾರೆ ಅನ್ನೋದ್ರ ಬಗ್ಗೆನೇ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಅನ್ಕೊಂಡ್ ಬಂದಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಯಾರು ಕೂಡ ಕೊನೆವರೆಗೂ ಸ್ಕಿಪ್ ಮಾಡಬೇಡಿ. ಯಾರಿಗಾದ್ರೂ ಈ ವಿಡಿಯೋ ಕೊನೆಯವರೆಗೂ ನೋಡಿ ಇಷ್ಟ ಆದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಕೆಲವೊಂದು ಸಬ್ಸ್ಕ್ರೈಬರ್ನ ಆರಾಮಾಗಿ ನಾವು ಮಾಡ್ಕೊಳ್ತೀವಿ. ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದಾಗ ಕೆಲವೊಬ್ರು ಸಬ್ಸ್ಕ್ರೈಬರ್ನ ನಾವು ಬೇಗ ಸಬ್ಸ್ಕ್ರೈಬ್ ಮಾಡ್ಕೋಬಹುದು ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹೇಗೆ ಅಂತ ಅಂದ್ರೆ, ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಸ್ವಲ್ಪ ಜನ ಇದ್ದಾಗ ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತೀವಿ, ನಮ್ಮ ಫ್ಯಾಮಿಲಿ ಮತ್ತೆ ನಮ್ಮ ರಿಲೇಷನ್, ಮತ್ತೆ ಇನ್ನು ಸ್ವಲ್ಪ ನಮ್ಮ ವಾಟ್ಸಪ್ ಗ್ರೂಪ್ಗೆ ಲಿಂಕ್ ಕಳ್ಸೋದಾಗಿರ್ಬೋದು, ಫೇಸ್ಬುಕ್ ಗ್ರೂಪ್ಗೆ ಲಿಂಕ್ ಕಳ್ಸೋದಾಗಿರ್ಬೋದು. ಅದರಿಂದ ನಮ್ಗೆ ಗೊತ್ತಿರೋ ಅಂತವ್ರು ಸಬ್ಸ್ಕ್ರೈಬ್ ಆಗ್ತಾರೆ. ಅವಾಗ ಸ್ವಲ್ಪ ಮಟ್ಟಿಗೆ ನಮ್ಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ. ಅದಾದ್ಮೇಲೆ ಇದೆಯಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋ ಅಂತದ್ದು, ಅದೇನಿದ್ರು ನಮ್ಮ ವಿಡಿಯೋ ಮೇಲೆ ಡಿಪೆಂಡ್ ಆಗುತ್ತೆ. ನಾವ್ ಏನ್ ವಿಡಿಯೋನ, ನಾವ್ ಏನ್ ಕಂಟೆಂಟ್, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀವಿ, ಅದ್ರ ಮೇಲೆ ಅವ್ರಿಗೇನು ನಮ್ಮ ವೀಕ್ಷಕರು ಏನಿರ್ತಾರೆ ಅವರು ಆ ವಿಡಿಯೋನ ಲೈಕ್ ಮಾಡಿದಾಗ ಮಾತ್ರ ಸಬ್ಸ್ಕ್ರೈಬ್ ಆಗ್ತಾರೆ. ಅಂತ ಸಂದರ್ಭದಲ್ಲಿ ನಮ್ಗೆ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈಗ ಸಬ್ಸ್ಕ್ರೈಬ್ ಎಲ್ಲ ಆದ್ರೂ ಕೂಡ ಈಗ ಒಂದು 150 ಸಬ್ಸ್ಕ್ರೈಬ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಒಂದ್ ಸಾಯಂಕಾಲದಷ್ಟಲ್ಲಿ ನೋಡಿದಾಗ ಒಂದ್ 151, 152 ಸಬ್ಸ್ಕ್ರೈಬ್ ಆಗಿರ್ತಾರೆ. ಮತ್ತೆ ಇನ್ನೊಂದು ಅರ್ಧ ಗಂಟೆ ಇಲ್ಲ 1 ಅವರ್ ಬಿಟ್ಕೊಂಡು ನೋಡಿದಾಗ ಅದು 151, 152 ಏನಾಗಿತ್ತು, ಆ ಎರಡು ಅನ್ಸಬ್ಸ್ಕ್ರೈಬ್ ಆಗೋಗಿರ್ತಾರೆ, ಇಲ್ಲ ಒಂದೇ ಅನ್ಸಬ್ಸ್ಕ್ರೈಬ್ ಆಗಿರುತ್ತೆ. ನಮ್ಗೆ ಒಂದು ಸಬ್ಸ್ಕ್ರೈಬ್ ಆದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಮ್ಗೆ ಮೋಟಿವೇಟ್ ಆಗುತ್ತೆ, ಇನ್ನು ನೆಕ್ಸ್ಟ್ ವಿಡಿಯೋ ಹಾಕ್ಬೇಕು, ಇನ್ನು ಒಳ್ಳೊಳ್ಳೆ ಕಂಟೆಂಟ್ಸ್ ನಾವು ಕ್ರಿಯೇಟ್ ಮಾಡ್ಬೇಕು ಅನ್ನೋ ರೀತಿ ತುಂಬಾ ಖುಷಿ ಆಗುತ್ತೆ. ನಮ್ಗೆ ಏನೇ ರಿಸ್ಕ್ ಇದ್ರು ಕೂಡ ಇವತ್ತು ಏನಾದ್ರೂ ಮಾಡಿ ಒಂದು ವಿಡಿಯೋ ಹಾಕ್ಲೇಬೇಕು ಅಂತ ಅಷ್ಟ್ರ ಮಟ್ಟಿಗೆ ಖುಷಿ, ಅಷ್ಟ್ರ ಮಟ್ಟಿಗೆ ಹ್ಯಾಪಿನೆಸ್ ನಮ್ ಫೇಸ್ ನಲ್ಲಾಗ್ಲಿ ಮನ್ಸಲ್ಲಾಗ್ಲಿ ಕುಣಿತಾ ಇರುತ್ತೆ. ಆ ಟೈಮಲ್ಲಿ ಇನ್ನೊಂದ್ ಅರ್ಧ ಗಂಟೆ ಬಿಟ್ಕೊಂಡು ಈಗ ಹೆಂಗೆ ಸಬ್ಸ್ಕ್ರೈಬ್ ಆಗಿದ್ಯೋ ನೆಕ್ಸ್ಟ್ ಇನ್ನೊಂದ್ ಏನಾದ್ರೂ ಆಗಿರ್ಬೋದೇನೋ ಅಂತ ನಾವು ಹೋಗಿ ನೋಡೋಷ್ಟ್ರಲ್ಲಿ ಅನ್ಸಬ್ಸ್ಕ್ರೈಬ್ ಆಗ್ಬಿಟ್ಟಿರ್ತಾರೆ. ಆಗ ಎಷ್ಟು ನಮ್ಗೆ ಬೇಜಾರಾಗುತ್ತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಆ ಮೋಟಿವೇಟ್ ಏನಾಗಿರುತ್ತೋ ನಮ್ಗೆ ಅದೆಲ್ಲ ಅಲ್ಲೇ ನೀರಲ್ಲಿ ಹೋಮ ಮಾಡ್ದಂಗ ಆಗ್ಬಿಡುತ್ತೆ. ಯಪ್ಪ, ನಾವ್ ಈ ವಿಡಿಯೋನೇ ಹಾಕದ್ ಬೇಡ, ಬೇಡಕ್ಕೆ ಬೇಡ, ಅಥವಾ ಯಾಕಪ್ಪ ಬೇಕು ಈ ತರ ಅನ್ನೋಷ್ಟ್ರ ಮಟ್ಟಿಗೆ ನಾವು ಡಿಸಪಾಯಿಂಟ್ ಆಗ್ಬಿಡ್ತೀವಿ. ಏನೋ ಯೂಟ್ಯೂಬೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ಒಂದೇ ಒಂದ್ ಸಬ್ಸ್ಕ್ರೈಬ್ ಇರೋ ಅಂತದ್ದು ಅನ್ಸಬ್ಸ್ಕ್ರೈಬ್ ಆದಾಗ. ಬಟ್ ಆ ನೋವು ಎಲ್ರಿಗೂ ಇರುತ್ತೆ. ಈಗ ನಾವು ಹೊಸ ಯೂಟ್ಯೂಬರ್ಸ್ ಆಗಿರ್ತೀವಿ, ಒಂದೊಂದ್ ಸಬ್ಸ್ಕ್ರೈಬರ್ಗೂ ಒಂದೊಂದ್ ಕಂಟೆಂಟ್ ಅಲ್ಲಿ ಕೇಳ್ಕೊಳ್ತೀವಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಕೇಳ್ಕೊಳ್ತೀವಿ. ಆದ್ರೂ ಕೂಡ ಅವರು ಸಬ್ಸ್ಕ್ರೈಬ್ ಆ ಕ್ಷಣ ಸಬ್ಸ್ಕ್ರೈಬ್ ಮಾಡಿ ಇನ್ನ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅದನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ. ಅವಾಗ ತುಂಬಾ ಬೇಜಾರಾಗುತ್ತಲ್ವಾ? ಸೊ ಏನಕ್ಕೆಲ್ಲ ಈ ತರ ಮಾಡ್ತಾರೆ? ಈ ಕನ್ಕ್ಲೂಷನ್ ನಮ್ಗ್ ಬೇಕೇ ಬೇಕು. ಇಲ್ಲ ಅಂತ ಅಂದಾಗ, ಕನ್ಕ್ಲೂಷನ್ ಇಲ್ಲ ಅಂತ ಅಂದಾಗ ಅದು ಸರಿ ಹೋಗಲ್ಲ. ಸರಿ ಹೋಗಲ್ಲ ಅಂತ ಅಂದಾಗ ಅದೇ ಏರುಪೇರು, ಸಬ್ಸ್ಕ್ರೈಬ್ ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅನ್ಸಬ್ಸ್ಕ್ರೈಬ್, ಆ ತರ ಆದಾಗ ಸಬ್ಸ್ಕ್ರೈಬ್ ಆದಾಗ ಖುಷಿ ಪಡ್ತೀವಿ, ಅನ್ಸಬ್ಸ್ಕ್ರೈಬ್ ಆದಾಗ ಡಿಸಪಾಯಿಂಟ್ ಆಗ್ತೀವಿ. ಸೊ ಇದೆಲ್ಲ ಏನಕ್ಕೋಸ್ಕರ ಆಗ್ತಾ ಇದೆ, ಏನಕ್ಕೋಸ್ಕರ ಸಬ್ಸ್ಕ್ರೈಬ್ ಆದರೂ ಕೂಡ ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ ಅಂತ ನನಗೆ ತಿಳಿದಿರೋ ಮಟ್ಟಿಗೆ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಸಬ್ಸ್ಕ್ರೈಬ್ ಏನಕ್ಕೆ ಆಗ್ತಾರೆ ಅಂತ ಅಂದ್ರೆ, ನಮ್ಮ ವಿಡಿಯೋನ ನೋಡಿ ಅವ್ರಿಗೆ ತುಂಬಾ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಅಂತೂ ಖಂಡಿತ ಆಗ್ತಾರೆ. ಯಾರು ಇಲ್ಲಿ ವಿಡಿಯೋ ನೋಡಿ ಕೂಡ ಕೆಲವ್ರು ಮಾತ್ರ ವಿಡಿಯೋ ಇಷ್ಟ ಆದ್ರೂ ಕೂಡ ಲೈಕ್ ಮಾಡ್ಬಿಟ್ಟು ಸುಮ್ನಾಗ್ತಾರೆ, ಸಬ್ಸ್ಕ್ರೈಬ್ ಆಗಲ್ಲ. ಕೆಲವರು ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಸುಮ್ನೆ ವಿಡಿಯೋನ ನೋಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾರೆ. ಕೆಲವ್ರು ಆ ತರ ಅಲ್ಲ, ಸಬ್ಸ್ಕ್ರೈಬ್ ತುಂಬಾ ಇಷ್ಟ ಆಯ್ತು ಅಂದಾಗ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಖಂಡಿತವಾಗ್ಲೂ ಕೊಡ್ತಾರೆ. ನನ್ ಪ್ರಕಾರ ನನ್ ವಿಡಿಯೋಗೂ ಆ ರೀತಿ ಆಗಿದೆ, ತುಂಬಾ ಚೆನ್ನಾಗಿದೆ ಮೇಡಮ್ ವಿಡಿಯೋ ಅಂತ ಕಮೆಂಟ್ಸ್ ಮಾಡೋರು ಇರ್ತಾರೆ, ಕೆಲವ್ರು ಲೈಕ್ ಕೊಡೋರು ಇರ್ತಾರೆ, ಕೆಲವ್ರು ಸಬ್ಸ್ಕ್ರೈಬ್ ಆಗಿರೋರು ಇರ್ತಾರೆ, ಎಲ್ಲ ಇರ್ತಾರೆ. ಎಲ್ಲಾ ವಿಷಯದಲ್ಲೂ ಎಲ್ಲಾ ರೀತಿನಲ್ಲೂ ಸಪೋರ್ಟ್ ಮಾಡೋರು ಇರ್ತಾರೆ. ಕೆಲವರು ನಾನು ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಲೈಕ್ ಮಾಡಲ್ಲ, ಲಾಸ್ಟ್ ಅಲ್ಲಿ ಒಂದ್ ಕಮೆಂಟ್ಸ್ ದೂರದ ಮರ್ತು ಲೈಕ್ ಅಂತೂ ಮಾಡೋದೇ ಇಲ್ಲ, ಆ ತರನು ಇರ್ತಾರೆ. ಒಬ್ಬೊಬ್ರು ಮನೋಭಾವ ಒಂದೊಂದ್ ತರ ಇರುತ್ತೆ. ಈಗ ನಮ್ಮ ರಿಲೇಟಿವ್ಸ್ಗೆ ಹೇಳಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಒಳ್ಳೇದು, ನಮ್ ಫ್ರೆಂಡ್ಸ್ ಕೇಳಿ ನಾವು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತೀವಿ, ಅದು ಒಳ್ಳೇದು. ಲಿಂಕ್ ನ ಕಳಿಸಿ ನಾವು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತೀವಿ, ಅಲ್ಲಿ ಅವ್ರಿಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಾರೆ, ಅದು ಒಳ್ಳೇದು. ಇವರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡೋದು ರೇರು, ಅನ್ಸಬ್ಸ್ಕ್ರೈಬ್ ಮಾಡಲ್ಲ. ಅದಲ್ದೇನೆ ನಾವು ಮಾಡೋ ತಪ್ಪೇನು ಅಂತ ಅಂದ್ರೆ, ಈ ಸಬ್ಸ್ಕ್ರೈಬ್ ಮಾಡೋದಕ್ಕೋಸ್ಕರ ಪೇಯ್ಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಮತ್ತೆ ಕೆಲವೊಂದು ಪೇಜ್ಗೆ ಹೋಗಿ ನಾವು ನಮ್ಮ ಲಿಂಕ್ ನ ಕಳಿಸಿ ನಮ್ ಸಬ್ಸ್ಕ್ರೈಬ್ ಮಾಡಿ ಅಂತ ಏನೋ ಒಂದು ನಾವು ಮೆಸೇಜ್ ನ ಅಲ್ಲಿ ಹಾಕಿರ್ತೀವಿ. ಅಲ್ಲಿ ಹಾಕಿದಾಗ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಕೆಲವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಸಬ್ಸ್ಕ್ರೈಬ್ ಟು ಸಬ್ಸ್ಕ್ರೈಬ್ ಫ್ರೀ, ನೀವು ಒಂದ್ 5 ಸಬ್ಸ್ಕ್ರೈಬ್ ಮಾಡಿದ್ರೆ ನಾವೊಂದ್ 5 ಸಬ್ಸ್ಕ್ರೈಬ್ ಮಾಡ್ತೀವಿ ಅಂತ ಅವರು ನಮ್ಮನ್ನ ಒಂದು ಫೇಸ್ಬುಕ್ ಮೆಸೆಂಜರ್ ಅಲ್ಲಿ ಆಗಿರ್ಬೋದು, ನಮ್ದು ಗ್ರೂಪ್ ಏನ್ ಹಾಕಿರ್ತೀವೋ ಅದ್ರಲ್ಲಿ ಆಗಿರ್ಬೋದು, ಮೆಸೇಜ್ ನ ಕಳಿಸ್ತಾ ಹೋಗ್ತಾರೆ. ಅವಾಗ ನಾವೇನ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಇಲ್ಲಿ ನಾನೊಂದ್ 5 ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರು ಒಂದ್ 5 ಸಬ್ಸ್ಕ್ರೈಬ್ ಮಾಡ್ತಾರಲ್ಲ ಅಂತ ಅನ್ಬಿಟ್ಟು ನೀವು ಆ ಆಸೆಗೆ ಏನ್ ಮಾಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಾ. ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ ಅವ್ರಿಗೆ ಕಳಿಸಿದಾಗ ಅವರು ಕೂಡ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ನೀವು 5 ಮಾಡಿದ್ರೆ ಅವ್ರೊಂದ್ 5 ಮಾಡ್ತಾರೆ. ಹಂಗೆ ನೀವ್ ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹೋಗ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಆ ಟೈಮಲ್ಲಿ ಅವರು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅದನ್ನ ಬಿಟ್ಬಿಡ್ತಾರೆ. ಈಗ ಸಬ್ಸ್ಕ್ರೈಬ್ ಆಗಿ ಸಡನ್ಲಿ ಅನ್ಸಬ್ಸ್ಕ್ರೈಬ್ ಆದ್ರೆ ನಮ್ದು ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೋ ಅನ್ನೋ ರೀತಿನಲ್ಲಿ ಅವ್ರು ಏನು ಮಾಡೋದಕ್ಕೆ ಹೋಗಲ್ಲ. ಸ್ವಲ್ಪ ದಿನದ ಮಟ್ಟಿಗೆ, ಒಂದ್ 15 ದಿನ 20 ದಿನದ ಮಟ್ಟಿಗೆ ಬಿಟ್ಬಿಡ್ತಾರೆ. ಅದಾದ್ಮೇಲೆ ಅವ್ರು ಖಂಡಿತವಾಗ್ಲೂ ನಿಮ್ಗೆ ಸಬ್ಸ್ಕ್ರೈಬ್ ಏನ್ ಮಾಡಿರ್ತಾರೆ ಅವ್ರು ಉಳ್ಕೊಳ್ಳಲ್ಲ, ಅನ್ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ. ಅವ್ರಿಗೆ ಏನ್ ಹೆಲ್ಪ್ ಆಗಿರುತ್ತೆ ಅದನ್ನ ಮರ್ತ್ಬಿಟ್ಟಿರ್ತಾರೆ, ನಮ್ಮನ್ನ ಅನ್ಸಬ್ಸ್ಕ್ರೈಬ್ ಮಾಡಿ ಬಿಸಾಕ್ತಾರೆ. ಸೊ ಇಂಥ ತಪ್ಪನ್ನ ನೀವು ಖಂಡಿತವಾಗ್ಲೂ ಮಾಡಕ್ ಹೋಗ್ಬೇಡಿ. ಪೇಯ್ಡ್ ಸಬ್ಸ್ಕ್ರಿಪ್ಷನ್ ಇರ್ಬೋದು, ಮತ್ತೆ ಈ ತರ ಸಬ್ಸ್ಕ್ರೈಬ್ ಟು ಸಬ್ಸ್ಕ್ರೈಬ್ ಅನ್ನೋ ಅಂತದ್ ಇರ್ಬೋದು, ಈ ತರ ಏನು ಮಾಡಕ್ ಹೋಗ್ಬೇಡಿ. ಈಗ ಒಂದೊಂದನ್ನು ಸಬ್ಸ್ಕ್ರೈಬ್ ಮಾಡೋಷ್ಟೋದಕ್ಕೆ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ಬೇಕು, ಎಷ್ಟು ಹಾರ್ಡ್ ವರ್ಕ್ ಮಾಡಿದಾಗ ಏನೋ ಒಂದ್ ವಿಡಿಯೋದಲ್ಲಿ 2 ಸಬ್ಸ್ಕ್ರೈಬ್ 3 ಸಬ್ಸ್ಕ್ರೈಬ್ ಆಗೋದು ಹೊಸ ಯೂಟ್ಯೂಬರ್ಸ್ಗೆ ಅದೇ ಜಾಸ್ತಿ ಆಗ್ಬಿಟ್ಟಿರುತ್ತೆ. ನೀವ್ ಏನೇ ಒಳ್ಳೊಳ್ಳೆ ಕಂಟೆಂಟ್ಸ್ ಹಾಕಿದಾಗ್ಲೂ ಕೂಡ ಸಬ್ಸ್ಕ್ರೈಬ್ ಆದ್ರೂ ಕೂಡ ಕೆಲವೊಂದ್ಸಲ ಅನ್ಸಬ್ಸ್ಕ್ರೈಬ್ ಪ್ರಾಂಪ್ಟ್ ಆಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ಅವ್ರು ನಿಜವಾಗ್ಲೂ ಅನ್ಸಬ್ಸ್ಕ್ರೈಬ್ ಆಗೋದಕ್ಕೆ ಹೋಗೋದೇ ಇಲ್ಲ. ನೀವ್ ಈ ತರ ಎಲ್ಲಿ ನೀವು ಕೆಲವು ಪೇಯ್ಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಮತ್ತೆ ಈ ತರ ಸಬ್ಸ್ಕ್ರೈಬ್ ಟು ಸಬ್ಸ್ಕ್ರೈಬ್ ಫ್ರೀ ಅನ್ನೋ ತರ ಈ ತರ ಎಲ್ಲ ಮಾಡ್ಕೊಂಡಾಗ ಅವ್ರು ಖಂಡಿತವಾಗ್ಲೂ ಸ್ವಲ್ಪ ದಿನ ಬಿಟ್ಟು ಆಮೇಲೆ ಅನ್ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಇನ್ನೊಂದೇನು ಅಂತ ಅಂದ್ರೆ, ನೀವು ಯಾರ ಹತ್ರನೋ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತೀರಾ, ನಿಮ್ ಫ್ರೆಂಡ್ ಹತ್ರನೋ ಇಲ್ಲ ಯೂಟ್ಯೂಬರ್ಸ್ ಸಪೋರ್ಟ್ ಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತೀರಾ. ಬಟ್ ಅವರು ನಿಮ್ ಚಾನಲ್ ಎಲ್ಲಾನು ನೋಡ್ತಾ ಇರ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ಎಲ್ಲ ಕೂಡ ಮಾಡ್ತಾ ಇರ್ತಾರೆ. ಕೆಲವೊಂದ್ಸಲ ಏನಾಗ್ಬಿಡುತ್ತೆ ಅಂತ ಅಂದ್ರೆ, ಯೂಟ್ಯೂಬ್ ಕಡೆಯಿಂದನೇ ಅವ್ರದ್ದೇನೋ ಒಂದ್ ಸ್ಟ್ರೈಕ್ ಆಗೋ ಏನೋ ಒಂದು ಆಗಿ ಅವ್ರದ್ದು ಚಾನಲ್ ಡಿಲೀಟ್ ಆದಾಗ ಅವರು ನಿಮಗ್ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ, ಅವಾಗ್ಲೂ ಕೂಡ ಅನ್ಸಬ್ಸ್ಕ್ರೈಬ್ ಆಗೋವಂತ ಚಾನ್ಸ್ ಇರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ನಿಮ್ಗೆ ಕೆಲವು ಫ್ರೆಂಡ್ಸ್ ಗಳು ಪ್ರಾಂಪ್ಟ್ ಆಗಿ ಸಬ್ಸ್ಕ್ರೈಬ್ ಆಗಿರ್ತಾರೆ. ಆ ಟೈಮಲ್ಲಿ ಅವ್ರದ್ದು ಏನೋ ಒಂದು ಜಿಮೇಲ್ ಇನ್ಆಕ್ಟಿವ್ ಆಗಿರೋವಂಥದ್ದು ಇಲ್ಲ ಡೆಡ್ ಆಗಿರೋವಂಥದ್ದು, ಆ ತರ ಸಂದರ್ಭ ಬಂದಾಗ ಅವರು ನಿಮ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ, ಅಂತ ಟೈಮಲ್ಲಿ ಅನ್ಸಬ್ಸ್ಕ್ರೈಬ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುತ್ತೆ. ಅದು ಕೂಡ ಒಂದು ಚಾನ್ಸ್ ಇರುತ್ತೆ. ಮತ್ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ, ನಿಮ್ ಫ್ರೆಂಡ್ಸ್ ಗಳೇ ನಿಮ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಮತ್ತೆ ಕೆಲವರು ನಿಮ್ಮ ಕಂಟೆಂಟ್ ನ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ನೀವು ಆ ಟೈಮ್ ನಲ್ಲಿ ಅದೇ ರೀತಿ ಕಂಟೆಂಟ್ ನ ಹಾಕೊಳ್ತಾ ಹೋಗ್ತಾ ಇದ್ರೆ, ಡಿಫ್ರೆಂಟ್ ಕಂಟೆಂಟ್ ಗಳನ್ನ ಅಪ್ಲೋಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ, ನಿಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರೆ ಅವ್ರು ಹಂಗೆ ಪರ್ಮನೆಂಟ್ ಆಗಿ ಉಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ನೀವ್ ಯಾವಾಗ ಆ ಕಂಟೆಂಟ್ ಮುಖಾಂತರ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದನ್ನ ಕಮ್ಮಿ ಮಾಡ್ಕೊಳ್ತಾ ಹೋಗ್ತೀರೋ ಆ ಟೈಮ್ ನಲ್ಲಿ ಅವರು ಸಬ್ಸ್ಕ್ರೈಬ್ ಮಾಡಿರೋ ಅಂತವ್ರು ಕೂಡ ಅವ್ರಿಗೆ ಒಂಥರ ಬೇಜಾರಾಗಿ ಅನ್ಸಬ್ಸ್ಕ್ರೈಬ್ ಆಗೋ ಅಂತ ಚಾನ್ಸ್ಗಳು ಇರುತ್ತೆ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ನೀವು ವಿಡಿಯೋ ಕ್ವಾಲಿಟಿನ ಹೆಚ್ಚಿಸ್ಕೊಳ್ತಾ ಹೋಗ್ಬೇಕು.
ಏನೋ ಒಂಥರ ವಿಡಿಯೋ ಬ್ಲರ್ನಾಗ್ ಬರೋ ಅಂತದ್ದು, ಅವ್ರಿಗೆ ಅಟ್ರಾಕ್ಷನ್ ಆಗ್ಬೇಕು, ಸೆಂಟರ್ ಆಫ್ ಅಟ್ರಾಕ್ಷನ್ ನಿಮ್ ವಿಡಿಯೋ ಆಗ್ಬೇಕು. ಆ ಟೈಮಲ್ಲಿ ಅವರು ಇನ್ನು ಕೆಲವರು ಸಬ್ಸ್ಕ್ರೈಬ್ ಆಗಿರೋರ್ ಜೊತೆಗೆ ಮತ್ತೆ ಕೆಲವರು ನಿಮ್ಮ ವಿಡಿಯೋ ಕಂಟೆಂಟ್ ನ ನೋಡಿ, ನಿಮ್ಮ ವಿಡಿಯೋ ಕ್ವಾಲಿಟಿನ ನೋಡಿ ಸಬ್ಸ್ಕ್ರೈಬ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ನೀವು ಏನೋ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಅದಕ್ಕೆ ಒಂದು ವಿಡಿಯೋ ಕ್ವಾಲಿಟಿ ಇಲ್ಲ ಅನ್ನೋ ಅಂತದ್ದು ಏನಾದ್ರೂ ಅಲ್ಲಿ ಕಂಡು ಬಂದಲ್ಲಿ ಸಬ್ಸ್ಕ್ರೈಬ್ ಆದರೂ ಕೂಡ ಅನ್ಸಬ್ಸ್ಕ್ರೈಬ್ ಆಗೋ ಚಾನ್ಸ್ ಇರುತ್ತೆ. ಮತ್ತೆ ಕಂಟೆಂಟ್ ಕೂಡ ಇಂಪಾರ್ಟೆಂಟು. ನೀವೊಂದು ವಿಡಿಯೋ ಕ್ವಾಲಿಟಿನ ಹೇಗ್ ಕೊಡ್ತೀರೋ ಅದೇ ರೀತಿ ಕಂಟೆಂಟ್ ಕೂಡ ಚೆನ್ನಾಗಿರ್ಬೇಕು. ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ವಿಡಿಯೋನ ಮಾಡಿದಾಗ ನಿಜವಾಗ್ಲೂ ನಿಮ್ ಸಬ್ಸ್ಕ್ರೈಬರು ಸಬ್ಸ್ಕ್ರೈಬ್ ಆಗಿ ಉಳ್ಕೊಳ್ತಾರೆ. ಜೊತೆಗೆ ಹೊಸ ಸಬ್ಸ್ಕ್ರೈಬರ್ಗಳು ನಿಮ್ಗೆ ಆಡ್ ಆಗ್ತಾ ಹೋಗ್ತಾರೆ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ನೀವು ಏನೇ ಒಂದು ಮಾಡ್ತೀನಿ ಅಂತ ಅಂದ್ರೂ ಕೂಡ ಒಳ್ಳೆ ರೀತಿ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ ಅಂದ್ಮೇಲೆ ಸ್ವಲ್ಪ ಹಾರ್ಡ್ ವರ್ಕ್ ಹಾಕ್ಲೇಬೇಕಾಗುತ್ತೆ. ಇಲ್ಲ ನನ್ ಕೈಲಿ ಆಗಲ್ಲ, ನನ್ಗಿಷ್ಟೇ ಆಗೋದು, ನಾನು ಇದೇ ತರ ಮಾಡೋದು ಅಂತ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಸಬ್ಸ್ಕ್ರೈಬರ್ ಕೂಡ ಅನ್ಸಬ್ಸ್ಕ್ರೈಬ್ ಆಗಿ ಉಳ್ಕೊಳ್ತಾರೆ. ನೀವು ನೋಡಿ, ಬೇರೆ ವಿಡಿಯೋಗಳೆಲ್ಲ ನೋಡಿ, ತಪ್ಪೇನಿಲ್ಲ, ಬೇರೆಯವ್ರಿಗೆ ಸಪೋರ್ಟ್ ಮಾಡೋದ್ರ ತಪ್ಪೇನಿಲ್ಲ, ನಾನ್ ಮಾತ್ರ ಬೆಳಿಬೇಕು ಅನ್ನೋಂಥದ್ದು ತಪ್ಪು. ಬೇರೆಯವರು ಕೂಡ ನಿಮ್ಗೆ ಬೇರೆಯವ್ರನ್ನು ಕೂಡ ನೋಡಿ ನೀವು ಸ್ವಲ್ಪ ಕಲ್ತ್ಕೊಳ್ಳೋ ಅಂಥದ್ದು ತುಂಬಾ ಇರುತ್ತೆ. ಎಷ್ಟೋ ನೋಡಿರ್ತೀರಾ, ನಿಮ್ಗೊಂದು ಐಡಿಯಾಗಳು ಬರುತ್ತೆ ಬೇರೆಯವ್ರದ್ದು ವಿಡಿಯೋನ ನೋಡಿದಾಗ ನಾನು ಈ ರೀತಿ ಮಾಡ್ಬೇಕು ಅನ್ನೋ ಅಂಥದ್ದು, ಅವ್ರು ಯಾವ ರೀತಿ ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ ಅನ್ನೋ ಅಂಥದ್ದನ್ನ ನೀವು ಅಬ್ಸರ್ವ್ ಮಾಡಿ ನಿಮ್ಮ ವಿಡಿಯೋದಲ್ಲಿ, ನಿಮ್ಮ ಕಂಟೆಂಟ್ ನಲ್ಲಿ ಅದನ್ನ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಇಂಪ್ರೂವ್ ಮಾಡಿದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾರೆ. ಸಬ್ಸ್ಕ್ರೈಬರ್ ಜಾಸ್ತಿ ಆದಾಗ್ಲೂ ಕೂಡ ಅವರು ನಿಮ್ ಕಂಟೆಂಟ್ ಎಲ್ಲ ಚೆನ್ನಾಗಿದೆ, ನಿಮ್ ವಿಡಿಯೋ ಕ್ವಾಲಿಟಿ ಚೆನ್ನಾಗಿದೆ ಅಂತ ಸಂದರ್ಭದಲ್ಲಿ ನಿಮ್ಮನ್ನ ಯಾಕೆ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಅನ್ಸಬ್ಸ್ಕ್ರೈಬ್ ಮಾಡೋ ಅಂತ ಮಾತೇ ಇಲ್ಲ. ನೀವು ಒಳ್ಳೊಳ್ಳೆ ಕಂಟೆಂಟ್ಸ್ ನ ಹಾಕಿ, ಒಳ್ಳೊಳ್ಳೆ ವಿಡಿಯೋ ಕ್ವಾಲಿಟಿನ ಹಾಕಿ, ನಿಜವಾಗ್ಲೂ ವಿಡಿಯೋ ವೈರಲ್ ಆಗುತ್ತೆ. ನೀವು ಒಂದು ಮಟ್ಟಿಗೆ ಇವತ್ತು ನಿಮ್ಗೆ 300 400 ಇರೋ ಅಂತವ್ರು 1000 ಸಬ್ಸ್ಕ್ರೈಬರ್ ಪಡ್ಕೊಳ್ತೀರಾ, ಮತ್ತೆ ಅದು ಮುಂದೆ ಗ್ರೋ ಆಗ್ತಾನೆ ಹೋಗುತ್ತೆ. ಸೊ ನೀವು ಮಾಡ್ಬೇಕಾಗಿರೋದೇನು ಅಂತ ಅಂದ್ರೆ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಕಂಟೆಂಟ್ ಇರಬೇಕು, ನಿಯಮಿತವಾಗಿ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು. ಮತ್ತೆ ಈ ರೀತಿ ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನೀವೇ ಕಾರಣ ಆಗ್ಬಾರ್ದು. ಯಾವ ರೀತಿ ಅಂತ ಅಂದ್ರೆ, ನಾ ಮೊದ್ಲು ಹೇಳ್ದಾಗೆ ಸುಮ್ ಸುಮ್ನೆ ನಂಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಗೊತ್ತಿಲ್ದೇನೆ ಇರೋಂಥವ್ರನ್ನೆಲ್ಲ ಕೇಳಕ್ ಹೋಗ್ಬೇಡಿ. ಅವ್ರು ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ಆ ಕ್ಷಣ ಸಬ್ಸ್ಕ್ರೈಬ್ ಮಾಡಿದ್ರು ಅನ್ಸಬ್ಸ್ಕ್ರೈಬ್ ಖಂಡಿತ ಆಗ್ತಾರೆ. ಮತ್ತೆ ಆ ನೋವು ನಿಮ್ಗೆ, ಆ ಎಫೆಕ್ಟ್ ನಿಮ್ಗೆ ಇದಾಗುತ್ತೆ. ಏನಕ್ಕಪ್ಪ ಇದೊಂದು ಸಬ್ಸ್ಕ್ರೈಬ್ ಆಗೋಯ್ತು, ನಿಮಗ್ ಮಾಡೋ ಒಂದೇ ಒಂದು ಸಬ್ಸ್ಕ್ರೈಬ್ ಎಷ್ಟು ಖುಷಿ ಆಗುತ್ತೋ, ಅನ್ಸಬ್ಸ್ಕ್ರೈಬ್ ಮಾಡಿದಾಗ ಅದು ಡಬಲ್ ನೋವಾಗುತ್ತೆ. ಸೊ ಅನ್ನೆಸೆಸರಿ ಎಲ್ಲರ ಹತ್ರ ನಂಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳಕ್ ಹೋಗ್ಬೇಡಿ. ಅದಾಗ ಅದೇ ಸಬ್ಸ್ಕ್ರೈಬ್ ಬಂದಿದ್ದು ಪ್ರಾಂಪ್ಟ್ ಆಗಿ ನಿಜ ಉಳ್ಕೊಳ್ಳುತ್ತೆ. ನಿಮ್ಮನ್ನ ಇಷ್ಟಪಟ್ಟು, ನಿಮ್ಮ ವಿಡಿಯೋನ ಇಷ್ಟಪಟ್ಟು, ನಿಮ್ಮ ವಿಡಿಯೋ ಕ್ವಾಲಿಟಿ, ಕಂಟೆಂಟ್ ಎಲ್ಲ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂದ್ರೆ ಅವ್ರು ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ. ನೀವಾಗ ನೀವೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೋದ್ರೆ ನಿಜವಾಗ್ಲೂ ಅವರು ನಿಮ್ ಜೊತೆ ಉಳ್ಕೊಳಕ್ ಸಾಧ್ಯನೇ ಇಲ್ಲ. ಮತ್ತೆ ಪೇಯ್ಡ್ ಸಬ್ಸ್ಕ್ರಿಪ್ಷನ್ ತಗೋಬೇಡಿ. ಮತ್ತೆ ಇದು ಸಬ್ಸ್ಕ್ರೈಬ್ ಟು ಸಬ್ಸ್ಕ್ರೈಬ್ ಅನ್ನೋ ರೀತಿನಲ್ಲಿ ಆ ಕೆಲ್ಸಕ್ಕಂತೂ ಹೋಗ್ಲೇಬೇಡಿ. ನೀನ್ ಐದ್ ಮಾಡು, ನಾನ್ ಐದ್ ಮಾಡ್ತೀನಿ, ಪ್ರಾಂಪ್ಟ್ ಆಗಿರ್ತೀರಾ, ನಾನ್ ಇಲ್ಲ ಅಂತ ಹೇಳಲ್ಲ. ಬಟ್ ಅವರು ನಿಮ್ ರೀತಿನೇ ಪ್ರಾಂಪ್ಟ್ ಆಗಿರ್ತಾರೆ. ನನ್ಗೆ ಅವ್ರು ಹೆಲ್ಪ್ ಮಾಡಿದಾರೆ, ನಾನು ಅದೇ ರೀತಿ ಉಳಿಸ್ಕೋಬೇಕು ಅಂತ ಇರ್ತಾರೆ ಅಂತ ಅದ್ ಯಾವ ಗ್ಯಾರಂಟಿ ಮೇಲೆ ನೀವು ಅವ್ರ ಮೇಲೆ ನಂಬಿಕೆ ಇಡ್ತೀರಾ ಅಲ್ವಾ? ಅವ್ರು ಒಂದ್ 5 ನಿಮ್ಮ ಹತ್ರ ಮಾಡಿಸ್ಕೊಂಡಿರ್ತಾರೆ ಅಂದ್ರೆ ನಿಮ್ಮ ಹತ್ರ ಎಷ್ಟೋ ಜನದ ಹತ್ರ ಮಾಡಿಸ್ಕೊಂಡಿರ್ತಾರೆ, 5 ಮಾಡ್ತೀನಿ 5 ಮಾಡಿ ಅಂತ. ಅವ್ರೆಲ್ಲರ ಹತ್ರನೂ ಉಳ್ಕೊಳ್ಳಲ್ಲ. ನಾನು ಇಷ್ಟೆಲ್ಲ ಏನೇನ್ ಹೇಳಿದ್ದೀನೋ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅದನ್ ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗ್ಲೂ ನಾನು ಕೂಡ ಅದೇ ರೀತಿ ಮಾಡಿದ್ದು. ನಾನು ಪ್ರಾಂಪ್ಟ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ನಾನು ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ನನ್ನ ರಿಲೇಟಿವ್ಸ್ ಅಲ್ಲಿ ಆಗಿರ್ಬೋದು, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಜೊತೆ ಆಗಿರ್ಬೋದು, ನನ್ನ ಆನ್ಲೈನ್ ಪೇಜ್ ಏನಿದೆಯೋ ಅದಕ್ಕೆಲ್ಲ ಲಿಂಕ್ ಅನ್ನ ಕಳಿಸಿ ಅದ್ರಿಂದ ನಾನು ಸಬ್ಸ್ಕ್ರೈಬರ್ ಪಡ್ಕೊಂಡಿದ್ದೀನಿ. ನಂದ್ರಲ್ಲಿ ಸಬ್ಸ್ಕ್ರೈಬರ್ ಇರೋದು 400 ಅಷ್ಟೇ. ನಾನು ಅದ್ರ ಪ್ರಕಾರ ಹೇಳ್ತಾ ಇದ್ದೀನಿ. 200 ನಮ್ಮ ಫ್ಯಾಮಿಲಿ, ನನ್ನ ಫ್ರೆಂಡ್ ಸರ್ಕಲ್ ಇದೆಲ್ಲ ಸೇರ್ಕೊಂಡಿದ್ರೆ, ಇನ್ನ 200 ನನ್ನ ಕಂಟೆಂಟು, ನನ್ನ ವಿಡಿಯೋ, ನನ್ನ ಪರಿಶ್ರಮದಿಂದ ಆಗಿರುವಂತದ್ದೇ. ಅವರು ಪ್ರಾಂಪ್ಟ್ ಆಗಿರುವಂತ ಸಬ್ಸ್ಕ್ರೈಬರ್ಗಳೇ. ನನ್ಗೆ ಮುಂಚೆ ಒಂದು 2-3 ಜಾಸ್ತಿ ಆದ್ರೆ ಇನ್ನೊಂದ್ ಸ್ವಲ್ಪ ಟೈಮ್ ಬಿಟ್ಕೊಂಡು ಅದು ಅನ್ಸಬ್ಸ್ಕ್ರೈಬ್ ಆಗ್ಬಿಟ್ಟಿರೋರು. ಬಟ್ ನೀವು ಪ್ರಾಂಪ್ಟ್ ಆಗಿ ವಿಡಿಯೋ ಹಾಕಿ ಖಂಡಿತವಾಗ್ಲೂ ಸಕ್ಸಸ್ ತಗೊಳ್ತೀರಾ. ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ನಿಯಮಿತವಾಗಿ ವಿಡಿಯೋ ಹಾಕೊಳ್ತಾ ಹೋಗಿ, ನಿಜವಾಗ್ಲೂ ಸಬ್ಸ್ಕ್ರೈಬರ್ ನಿಮ್ಗೆ ಹೆಚ್ಚಾಗ್ತಾ ಹೋಗ್ತಾರೆ, ಇರೋರು ಕೂಡ ಉಳ್ಕೊಳ್ತಾರೆ. ಅನ್ಸಬ್ಸ್ಕ್ರೈಬ್ ಯಾವುದೇ ಕಾರಣಕ್ಕೂ ಆಗಲ್ಲ. ಅರ್ಥ ಆಯ್ತಾ ನಾನ್ ಹೇಳೋದು? ನನಗ್ ಅನ್ಕೊಂಡಿರೋ ಪ್ರಕಾರ ನಾನ್ ನಿಮ್ಗೆ ಹೇಳಿದ್ದೀನಿ. ಒಂದು ವಿಡಿಯೋ ವೈರಲ್ ಆಗ್ಬೇಕು, ಒಂದು ಯೂಟ್ಯೂಬ್ ಗ್ರೋ ಆಗ್ಬೇಕು ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು. ತುಂಬಾ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು. ಯಾಕಂದ್ರೆ ನಾನು ಕೂಡ ಹೊಸ ಯೂಟ್ಯೂಬರ್ ಆಗಿ ನಾನು ಕಲ್ತಿರೋ ಅಂತ ಪಾಠ, ನನ್ಗಾಗಿರೋ ಅಂತ ಎಕ್ಸ್ಪೀರಿಯನ್ಸ್ ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನೋ ದೊಡ್ಡ ಮಟ್ಟಕ್ಕೆ ನನ್ನ ಚಾನೆಲ್ ನ ಗ್ರೋ ಮಾಡ್ಕೊಂಡಿಲ್ಲ, ನಾನು ಕೂಡ step by step, step by step grow ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನನ್ಗೂ ಕೂಡ ಈ ನಿಯಮಿತವಾಗಿ ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಂಗೆ ಟೈಮ್ ಶಾರ್ಟೇಜ್ ಇದೆ, ತುಂಬಾ ಅಂದ್ರೆ ತುಂಬಾ ಟೈಮ್ ಶಾರ್ಟೇಜ್ ಇದೆ. ನನಗೆ ಯಾವಾಗ ಸ್ವಲ್ಪ ಮಟ್ಟಿಗೆ ಟೈಮ್ ಸಿಗುತ್ತೋ ಅಂತ ಟೈಮ್ನಲ್ಲಿ ನಾನು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಕಂಟಿನ್ಯೂಸ್ಲಿ ನನ್ಗೂ ಕೂಡ ಆಗ್ತಾ ಇಲ್ಲ. ನೀವು ಬೇಕಾದ್ರೆ ನಾನು ಯೂಟ್ಯೂಬ್ ಹೋಗಿ ಸರ್ಚ್ ಮಾಡಿ, ದಿನ ಡೇ ಬೈ ಡೇ ಯಾವ್ದೋ ಕಾರಣಕ್ಕೂ ನಾನು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಯಾಕಂದ್ರೆ ನಂಗೆ ಟೈಮ್ ತುಂಬಾ ಅಂದ್ರೆ ತುಂಬಾ ಶಾರ್ಟೇಜ್ ಇದೆ. ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ, ಸಾಯಂಕಾಲ 7:30 8 ಗಂಟೆವರೆಗೂ ನಾನು ತುಂಬಾ ಬ್ಯುಸಿ ಆಗಿರ್ತೀನಿ. ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು, ಮಗನ ಸ್ಕೂಲಿಗೆ ಬಿಡ್ಬೇಕು, ಮತ್ತೆ ಅಲ್ಲಿಂದ ಕರ್ಕ ಬರೋ ಅಂತ ಕೆಲಸ ನಂದಾಗಿರುತ್ತೆ. ನನ್ನ ಹಸ್ಬೆಂಡು ಕೂಡ, ಅವರು ಕೂಡ ಎಲ್ಲೂ ಆಫೀಸ್ಗೆ ಹೋಗಿ ನನ್ನ ಟೈಮಿಂಗ್ಸ್ಗೆ ಬರೋ ಅಂತವ್ರಲ್ಲ, ಅವರು ಕೂಡ ಆಟೋ ಡ್ರೈವರು. ಅವ್ರಿಗೂ ತುಂಬಾ ಅಂದ್ರೆ ತುಂಬಾ ರಿಸ್ಕ್ ಇದೆ. ಅದ್ರಲ್ಲಿ ಈ ಬೆಂಗಳೂರು ಲೈಫ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ರಿಸ್ಕ್ ಇರೋ ಅಂತದ್ದು. ಅವ್ರ ಆಟೋ ಡ್ರೈವರ್ ಅಂದ್ರೆ ಬೆಳಿಗ್ಗೆ 5 ಗಂಟೆ, 5:30, 6 ಗಂಟೆ, 6 ಗಂಟೆಗೆ ಅವರು ಮನೆ ಬಿಟ್ರೆ ಮತ್ತೆ ಸಾಯಂಕಾಲ ಅವರು ಮನೆ ಸೇರೋ ಅಂತದ್ದು 9 ಗಂಟೆ, 9:30 ಆಗಿರುತ್ತೆ. ಅವ್ರಿಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ಗೆ ಹೆಲ್ಪ್ ಮಾಡಿ ಅಂತ ಕೇಳೋದಕ್ಕೂ ಮನ್ಸ್ ಬರಲ್ಲ. ಯಾಕಂದ್ರೆ ಅವರೇ ಪಾಪ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡಿ ಮನೆಗೆ ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ನಾನು ನನಗ್ ಸಪೋರ್ಟ್ ಮಾಡಿ ಅಂತ ಹೇಳಕ್ಕಾಗಲ್ಲ. ಇದು ಏನಿದ್ರು ನಾನ್ ವಹಿಸ್ಕೊಂಡಿರೋಂಥ ಜವಾಬ್ದಾರಿ, ಇದೇನಿದ್ರು ನಾನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವ್ ಯಾರು ಕೂಡ ನಂತರ ಮಾಡೋಕ್ ಹೋಗ್ಬೇಡಿ. ನೀವು ನಿಯಮಿತವಾಗಿ ವಿಡಿಯೋನ ಅಪ್ಲೋಡ್ ಮಾಡಿ, ಮತ್ತೆ ವಿಡಿಯೋ ಕಂಟೆಂಟ್ ಚೆನ್ನಾಗಿರ್ಲಿ, ಮತ್ತೆ ಒಳ್ಳೆ ಉದ್ದೇಶಕ್ಕಿರ್ಲಿ. ಇನ್ನೊಂದು ಏನಕ್ಕೋಸ್ಕರ ಅನ್ಸಬ್ಸ್ಕ್ರೈಬ್ ಆಗ್ತಾರೆ ಅಂತ ಹೇಳ್ತೀನಿ. ಅದೇನು ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟು, ಯಾರೋ ಏನೋ ತಮ್ನೇಲ್ ಹಾಕ್ತಾರೆ, ಯಾರೋ ಏನೋ ಹಾಕ್ಬಿಟ್ಟು ಒಳಗಡೆ ಇರೋಂಥ ಸಾರಾಂಶನೇ ಇರಲ್ಲ. ನೀವು ತಮ್ನೇಲ್ ಹಾಕ್ತೀರಾ, ಏನೋ ಒಂದು ಶಾಕಿಂಗ್ ನ್ಯೂಸ್ ತರ ತಮ್ನೇಲ್ ಹಾಕೋದು, ಏನೋ ಜನಗಳು ನೋಡ್ಲಿ ಅನ್ನೋದಕ್ಕೋಸ್ಕರ ತಮ್ನೇಲ್ ಹಾಕ್ತೀರಾ. ಆದರೆ ಆ ವಿಡಿಯೋದಲ್ಲಿ ಏನು ಇರಲ್ಲ ಅನ್ನೋ ಟೈಮ್ ನಲ್ಲಿ ಅವ್ರಿಗೆ ಬೇಜಾರಾಗುತ್ತೆ. ಸಬ್ಸ್ಕ್ರೈಬ್ ಆಗಿರೋರು ಕೂಡ ಅನ್ಸಬ್ಸ್ಕ್ರೈಬ್ ಆಗ್ತಾರೆ. ನೀವು ವಿಡಿಯೋದಲ್ಲಿ ಏನಿದೆಯೋ ಅದನ್ನೇ ತಮ್ನೇಲ್ ಹಾಕಿ, ಆದಷ್ಟು ಟ್ರೈ ಮಾಡಿ. ಅದ್ರಲ್ಲೇ ಏನಾದ್ರೂ ಚಮತ್ಕಾರ ಮಾಡೋ ರೀತಿ ತಮ್ನೇಲ್ ಹಾಕಂಗಿದ್ರೆ ಹಾಕಿ. ವಿಡಿಯೋದಲ್ಲಿ ಏನಿದೆಯೋ ಅದನ್ನೇ ಹಾಕ್ಬೇಕು. ವಿಡಿಯೋದಲ್ಲಿ ಏನು ಇರಲ್ಲ, ಹಾಗ್ ನೋಡಿ ಹೀಗ್ ನೋಡಿ ಈ ತರ ಬಂದಿದೆ ನೋಡಿ ಅಂತ ಶಾಕಿಂಗ್ ನ್ಯೂಸ್ ತರ ನೀವು ತಮ್ನೇಲ್ ಹಾಕ್ತೀರಾ, ಬಟ್ ಒಳಗಡೆ ಏನು ಇರಲ್ಲ. ಆ ವೀಕ್ಷಕರಿಗೆ ಡಿಸಪಾಯಿಂಟ್ ಆಗುತ್ತೆ. ಇವ್ರೇನಪ್ಪಾ ಹಾಕಿರೋ ತಮ್ನೇಲ್ ನೋಡಿದ್ರೆ ಇಷ್ಟ್ರ ಮಟ್ಟಿಗಿದೆ, ಬಟ್ ಒಳಗಡೆ ಏನು ಇಲ್ವಲ್ಲಪ್ಪ ಅಂತ ಅನ್ನೋ ಸಂದರ್ಭದಲ್ಲಿ ನಿಮ್ಮ ವೀಕ್ಷಕರಿಗೆ ಡಿಸಪಾಯಿಂಟ್ ಆಗಿ ಅವ್ರಿಗೆ ಬೇಜಾರಾಗಿ ನಿಮ್ಮ ವಿಡಿಯೋನ ನೆಕ್ಸ್ಟ್ ಯಾವುದೇ ವಿಡಿಯೋ ಬಂದ್ರು ಕೂಡ ನೋಡಲ್ಲ, ಜೊತೆಗೆ ಅನ್ಸಬ್ಸ್ಕ್ರೈಬ್ ಆಗ್ತಾರೆ. ಸೊ ತಮ್ನೇಲು ಕೂಡ ವಿಡಿಯೋದಲ್ಲಿ ಏನಿದೆಯೋ ಅದನ್ನೇ ಹಾಕೋದಕ್ಕೆ ಟ್ರೈ ಮಾಡಿ. ಯಾರೋ ಏನೋ ಹೇಳ್ತಾರೆ, ತಮ್ನೇಲ್ನ ತುಂಬಾ ಸ್ಟ್ರಾಂಗ್ ಆಗಿ ಹಾಕ್ಬೇಕು. ಸ್ಟ್ರಾಂಗ್ ಆಗಿ ಹಾಕ್ದಾಗ ವಿಡಿಯೋ ನೋಡ್ಬಿಡ್ತಾರೆ, ವಿಡಿಯೋನ ಆನ್ ಮಾಡ್ಬೋದು. ನಿಮ್ಮ ತಮ್ನೇಲ್ ನ ನೋಡಿ ವಿಡಿಯೋನ ಆನ್ ಮಾಡ್ತಾರೆ ಹೊರತು ನಿಮ್ಗೆ ವಾಚ್ ಟೈಮಿಂಗ್ ಆಗ್ಲಿ ವ್ಯೂಸ್ ಬರುತ್ತೆ, ವಾಚ್ ಟೈಮ್ ಬರಲ್ಲ. ಏನೋ ವ್ಯೂಸ್ ಒಂದ್ ಓಪನ್ ಮಾಡ್ತು ಅಂದ್ರೆ ಅಲ್ಲಿ ವ್ಯೂಸ್ ಬರುತ್ತೆ, ಒಬ್ರು ನೋಡಿದ್ದಾರೆ ಅಂತ. ಆದ್ರೆ ಅವ್ರು ಎಷ್ಟೊತ್ತು ನೋಡಿರ್ತಾರೆ. ನೀವು ತಮ್ನೇಲ್ನ ಬೇರೆ ತರ ಹಾಕಿ ವಿಡಿಯೋ ಬೇರೆ ತರ ಕೊಟ್ಟಾಗ ನಿಮ್ಮ ವಿಡಿಯೋನ ಯಾರು ಕೂಡ ನೋಡಲ್ಲ, ವ್ಯೂಸ್ ಬರುತ್ತೆ, ವಾಚ್ ಟೈಮ್ ಬರಲ್ಲ. ಅರ್ಥ ಆಯ್ತಾ? ಸೊ ಹಾಗಾಗಿ ತಮ್ನೇಲು ಕೂಡ ತುಂಬಾ ಇಂಪಾರ್ಟೆಂಟು. ಏನ್ ವಿಡಿಯೋದಲ್ಲಿ ಇದೆಯೋ ಅದನ್ನೇ ತಮ್ನೇಲ್ ಹಾಕೋದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನೋಡ್ತಾರೆ. ಇಲ್ಲೇನು ಅಂತ ಅಂದ್ರೆ ನಾವು ವೀಕ್ಷಕರನ್ನ ಮನಸೆಳಿಬೇಕು ಅಂತ ಅಂದ್ರೆ ನಾವು ಪ್ರಾಂಪ್ಟ್ ಆಗಿರ್ಬೇಕು ಫಸ್ಟ್. ನಾವ್ ಯಾವಾಗ ಪ್ರಾಂಪ್ಟ್ ಆಗಿರ್ತೀವೋ ಅವರು ಕೂಡ ನಮ್ ಜೊತೆ ಪ್ರಾಂಪ್ಟ್ ಆಗಿರ್ತಾರೆ. ಇದಂತೂ ಸತ್ಯ. ಇಲ್ಲೇನು ಅಂತ ಅಂದ್ರೆ ಯೂಟ್ಯೂಬರ್ಸ್ಗೆ ತುಂಬಾ ಪೇಶನ್ಸ್ ಬೇಕು, ತುಂಬಾ ಅಂದ್ರೆ ತುಂಬಾ ಪೇಶನ್ಸ್ ಬೇಕು. ನೀವ್ ಎಷ್ಟು ಮಟ್ಟಿಗೆ ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟ್ರ ಮಟ್ಟಿಗೆ ನಿಮ್ಗೆ ಫಲ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಸಮಯ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹೇಳೋದು, ತಾಳ್ಮೆ, ಸಮಯ ನಿಮ್ ಯಾರಿಗೆಲ್ಲ ಇರುತ್ತೋ ನಿಜವಾಗ್ಲೂ ನೀವು ಜೀವನದಲ್ಲಿ ಯಶಸ್ಸನ್ನ ಕಂಡೇ ಕಾಣ್ತೀರಾ. ಯಾರ್ ಏನ್ ಅನ್ಕೊಂಡ್ರು ಸಿಕ್ಕಿಲ್ಲ, ಯಾರ್ ಏನಾದ್ರು ಅಂದ್ರೆ ಇವ್ರೇನಪ್ಪ ಹಾಗೆ ಇವ್ರು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದಾರಾ ಅಂತ ನಗೋರೆಲ್ಲ ನಮ್ಗೆ ಯಾರು ಬರಲ್ಲ.
ಇವರು ನಗ್ತಾರೆ, ನಾಳೆ ಬಾಯಿ ಮುಚ್ಚುತ್ತಾರೆ. ಸೊ ಅದ್ ಹಾಗ್ ಮಾಡ್ಬೇಕು ಅಂತ ಅಂದ್ರೆ ನಾನ್ ಇಷ್ಟು ವಿಡಿಯೋದಲ್ಲಿ ಏನೆಲ್ಲ ಹೇಳಿದೀನೋ ಅದನ್ನ ನೀವು ಖಂಡಿತವಾಗ್ಲೂ ಮನ್ಸಲ್ಲಿ ಇಟ್ಕೊಂಡು ಟ್ರೈ ಮಾಡ್ಲೇಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ನಿಮ್ಮ ಅನ್ ಸಬ್ಸ್ಕ್ರೈಬರ್ ಕೂಡ ಸಬ್ಸ್ಕ್ರೈಬರ್ ಆಗೋ ರೀತಿ ಮಾಡ್ಬೋದು. ನನಗೆ ಎಷ್ಟ್ರ ಮಟ್ಟಿಗೆ ಗೊತ್ತಿದೆಯಾ ಅಷ್ಟ್ರ ಮಟ್ಟಿಗೆ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.